ಎರಡುವರೆ ತಿಂಗಳಿನಿಂದ ಎಡೆಬಿಡದೆ ನಿರಂತರವಾಗಿ ಸುರಿಯುತ್ತಿರುವ ಗಾಳಿ ಮಳೆಗೆ ನೇತ್ರಾವತಿ ನದಿಯ ನೀರಿನ ಮಟ್ಟ ಏರಿಕೆಯಾಗಿದ್ದು 7.4 ಮೀಟರ್ ಆಗಿದೆ ಎಂದು ತಾಲೂಕು ಆಡಳಿತ ಮಾಹಿತಿಯನ್ನು ನೀಡಿದೆ. ಈ ವರ್ಷದ ಗರಿಷ್ಠ ಪ್ರಮಾಣ 7.4 ಮೀಟರ್ ನೀರಿನ ಮಟ್ಟ ಆಗಿದ್ದು ಈವರೆಗೆ 7.1 ಮೀಟರ್ ಮಟ್ಟದವರೆಗೆ ಏರಿಕೆಯಾಗಿತ್ತು. ನೇತ್ರಾವತಿ ನದಿ ನೀರಿನ 8.5 ಅಪಾಯದ ಮಟ್ಟವಾಗಿದ್ದು 8 ಮೀಟರ್ನಷ್ಟು ಏರಿಕೆಯಾದರೆ ಪಾನೆಮಂಗಳೂರು, ಆಲಡ್ಕ, ಕಂಚಿಕಾರ್ಪೇಟೆ, ಬಸ್ತಿಪಡ್ಪು, ಬಂಟ್ವಾಳ, ಬಡ್ಡಕಟ್ಟೆ, ಜಕ್ರಿಬೆಟ್ಟು, ನಾವೂರ ಹೀಗೆ ಮೊದಲಾದ ಕಡೆಗಳು ಜಲಾವೃತವಾಗುವ ಸಾಧ್ಯತೆಗಳಿವೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆಯಾದರೂ ಕೂಡ ನೇತ್ರಾವತಿ ನದಿ ನೀರಿನ ಮಟ್ಟದಲ್ಲಿ ಯಾವುದೇ ಏರಿಕೆ ಕಂಡಿಲ್ಲ. ಈವರೆಗೂ ತಾಲೂಕಿನ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿಲ್ಲ. ಒಂದು ವೇಳೆ ನೇತ್ರಾವತಿ ನದಿಗೆ ಅಲ್ಲಲ್ಲಿ ಅಡ್ಡಲಾಗಿ ಕಟ್ಟಲಾಗಿರುವ ಡ್ಯಾಂಗಳು ಭರ್ತಿಯಾದರೆ, ಡ್ಯಾಂಗಳಿಂದ ನೀರು ಹೊರಚೆಲ್ಲಿದ್ರೆ ನದಿ ನೀರಿನ ಮಟ್ಟ ಏರಿಕೆಯಾಗಬಹುದು ಮತ್ತು ನೆರೆ ಬರುವ ಸಾಧ್ಯತೆಗಳು ಕೂಡ ಇವೆ. ಇತ್ತೀಚಿನ ಕೆಲ ವರ್ಷಗಳಿಂದ ಅಪಾಯಕಾರಿಯಾಗಿ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿಲ್ಲ ಎಂದು ಮೂಲಗಳು ತಿಳಿಸಿವೆ.